ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇನ್ನೇನು ಯುಗಾದಿ ಹಬ್ಬ ಬಂದೇ ಬಿಡ್ತು. ಬೇವು ಬೆಲ್ಲ ತಿನ್ನುವಾಗ ಹೇಳಿಕೊಳ್ಳುವ ಶ್ಲೋಕವೊಂದನ್ನು ಈ ವಿಡಿಯೋ ಮುಖಾಂತರ ಶೇರ್ ಮಾಡುತ್ತಿದ್ದೇನೆ. ಶ್ಲೋಕ ಹೀಗಿದೆ: ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಬಂಕದಳ ಭಕ್ಷಣಂ. ಇನ್ನೊಮ್ಮೆ, ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಬಂಕದಳ ಭಕ್ಷಣಂ ಎನ್ನುವಂತಹ ಶ್ಲೋಕವನ್ನು ಹೇಳಿಕೊಳ್ಳುವುದರಿಂದ, ಬೇವು ಬೆಲ್ಲ ತಿನ್ನುವಾಗ ಈ ಶ್ಲೋಕವನ್ನು ಹೇಳಿಕೊಳ್ಳುವುದರಿಂದ ನೂರು ವರ್ಷಗಳ ಆಯಸ್ಸು, ಸದೃಢ ಆರೋಗ್ಯ ಲಭಿಸುತ್ತದೆ ಎನ್ನುವಂತಹದು ನಂಬಿಕೆ. ಪ್ರಕೃತಿಯು ಹೊಸ ಚಿಗುರಿನ ಸೀರೆಯನ್ನು ಉಟ್ಟು ನಲಿಯುವ ಕಾಲವೇ ಚೈತ್ರ ಮಾಸ. ಈ ಚೈತ್ರ ಮಾಸದ ಮೊದಲ ದಿನವೇ ಯುಗಾದಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.